ಲಿಕ್ವಿಡ್ ಫಾರ್ಮಲ್ಲಿ ಇದ್ದಿದ್ದೆಲ್ಲ ಲಿಕ್ವಿಡ್ ಕನ್ಸಿಡರ್ ಆಗುತ್ತೆ, ಹೈಡ್ರೇಷನ್ಗೆ ಕನ್ಸಿಡರ್ ಆಗಲ್ಲ. Know the difference. So ಈಗ ಕಾಫಿ ಟೀ ಇಡೀ ದಿನ ನಾವು ಕುಡ್ಕೊಂಡಿರೋಕ್ಕಾಗಲ್ಲ, ಅಥವಾ ಕುಡಿದ್ರೂ ಒಳ್ಳೇದಲ್ಲ.
ತಣ್ಣೀರು, ಫ್ರಿಡ್ಜ್ ಅಲ್ಲಿ ಇಟ್ಟಿರೋ ನೀರು ಕುಡಿದ್ರೆ ಅದು ಡೈಜೆಷನ್ ನ ಸ್ಲೋ ಮಾಡುತ್ತೆ ಅನ್ನುವ ಒಂದು ವಿಚಾರ ಕೂಡ ಇದೆ. Is that true?
There is nothing related to cold water, hot water, digestion, metabolism, ಯಾವುದಕ್ಕೂ ಏನೂ ಕನೆಕ್ಷನ್ ಇಲ್ಲ.
Okay.
Standard ನಾನೆಲ್ಲರಿಗೂ ಹೇಳೋದು
How can someone track their water intake? ನಂಗೆ ಸಾಕಾಗ್ತಿದೆ, ಸಾಕಾಗ್ತಿಲ್ಲ ಅನ್ನೋದನ್ನ ಹೇಗೆ ಟ್ರ್ಯಾಕ್ ಮಾಡ್ಬೋದು?
ಫಾರ್ಮುಲಾ ನಾನು ಹೇಳಿದ್ನಲ್ಲ, ವೆಯ್ಟ್ ನೋಡಿಕೊಂಡು we can also calculate the water intake ಅಂತ.
Into 30 ml.
ಸಣ್ಣ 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 ಗುಳ್ಳೆಗಳಾಗಿರುತ್ತೆ. That also shows you're dehydrated. ನೀರು ಸರಿಗೆ ಸಾಕಾಗಿಲ್ಲ ಅಂತ ಹೇಳ್ತಾರೆ.
Oh.
ಅದು that's very true. ನೀರು ಕೊಟ್ಟು ನೋಡು, ಇಲ್ಲೆಲ್ಲ ಹೊಟ್ಟೋಗುತ್ತೆ, ಕ್ಲಿಯರ್ ಆಗ್ಬಿಡುತ್ತೆ. ಸ್ವೆಟ್ ಆಗ್ತಿದ್ದೀನಿ ಅಂದ ತಕ್ಷಣ ಹೋಗಿ ಫ್ಯಾನಲ್ಲಿ ನಿಂತ್ಕೊಂಡ್ಬಿಡೋದು, ಸ್ವೆಟ್ ಆಗ್ತಿದ್ದೀನಿ ಅಂದ ತಕ್ಷಣ ಹೋಗಿ ನೀರು ಹಾಕೊಂಡ್ಬಿಡೋದು, ಆಗಕ್ ಬಿಡಬೇಕು, ಸ್ವೆಟ್ ಆಗ್ಬೇಕು, ಎಲ್ಲ ಟಾಕ್ಸಿನ್ ಎಲ್ಲ ಆಚೆ ಬರುತ್ತೆ.
Infused water ಅಂತ ಈಗ ರಾತ್ರಿನೇ ಏನೋ ನೀರಲ್ಲಿ ನೆನ್ಸಿಟ್ಟಿರ್ತೀನಿ, ಬೆಳಗ್ಗೆ ತಗೊಳ್ಬೇಕು, ಮೇ ಬಿ ಫಾರ್ ಡಿಟಾಕ್ಸಿಫಿಕೇಶನ್ಗೋ ಇನ್ನೊಂದಕ್ಕೋ ಮತ್ತೊಂದಕ್ಕೋ. What you have to say about this infused water? Hydration ಅಂತ ಬಂದಾಗ, ನೀರು ಅಥವಾ ಹೈಡ್ರೇಷನ್ ಅಂತ ಬಂದಾಗ ಕೆಲವುದು ತಪ್ಪು ತಿಳುವಳಿಕೆಗಳಿದೆ, ಮಿತ್ಸ್ ಅಂತ ಹೇಳ್ತೀವಿ. ಸೊ ಅದರಲ್ಲಿ ಈ ಕಾಫಿ ಟೀ ಕೂಡ ಸಿನ್ಸ್ it is liquid, ಅದನ್ನು ಹೈಡ್ರೇಷನ್ಗೆ ಅಂತ ಕನ್ಸಿಡರ್ ಮಾಡ್ತೀವಾ, ಮಾಡಬಹುದಾ?
ಅಲ್ಲ, ನಾನು ನಿಮಗೆ ಕೇಳ್ತೀನಿ ವಾಪಸ್ಸು, ಈಗ ಕಾಫಿ ಟೀ ನಾವು ನೀರಲ್ಲಿ ಮಾಡ್ತೀವಾ?
ಹಾಲು ಅಷ್ಟೇ, ಅದು ನೀರಲ್ಲ
ಓಕೆ, ಹಾಲಲ್ಲಿ ನೀರು ಬೆರೆಸ್ತೀವ?
ಇರುತ್ತಲ್ಲ.
ಇರುತ್ತೆ.
ಎಸ್,
ಓಕೆ, ಹಾಲಲ್ಲಿ ನೀರಿರುತ್ತೆ, ಬಟ್ ಹಾಲಲ್ಲಿ ಪ್ರಾಮಿನೆಂಟ್ ನ್ಯೂಟ್ರಿಯೆಂಟ್ಸ್ ಏನು
ನೀರಂತೂ ಅಲ್ಲ.
ಅಲ್ವಾ? ಹಾಲಲ್ಲಿ ಬೇರೆ ಒಂದಷ್ಟು ನ್ಯೂಟ್ರಿಯೆಂಟ್ಸ್ ಇದ್ದೇ ಇರುತ್ತೆ.
Absolutely
calcium ಇರುತ್ತೆ, ಪ್ರೋಟೀನ್ ಇರುತ್ತೆ. ಯಾವ್ಯಾವ ಹಾಲು ತಗೋತಾರೆ ಅದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ.
correct.
Okay, so liquid ಫಾರ್ಮಲ್ಲಿ ಇದ್ದಿದ್ದೆಲ್ಲ ಹೈಡ್ರೇಷನ್ ಕೌಂಟ್ ಆಗುತ್ತಾ? ನೋ. ಓಕೆ, ಲಿಕ್ವಿಡ್ ಫಾರ್ಮಲ್ಲಿ ಇದ್ದಿದ್ದೆಲ್ಲ ಲಿಕ್ವಿಡ್ ಕನ್ಸಿಡರ್ ಆಗುತ್ತೆ, ಹೈಡ್ರೇಷನ್ಗೆ ಕನ್ಸಿಡರ್ ಆಗಲ್ಲ. Know the difference. So ಈಗ ಕಾಫಿ ಟೀ ಇಡೀ ದಿನ ನಾವು ಕುಡ್ಕೊಂಡಿರೋಕ್ಕಾಗಲ್ಲ, ಅಥವಾ ಕುಡಿದ್ರೂ ಒಳ್ಳೇದಲ್ಲ.
Okay,
Again, some people will have that habit, ಇಡೀ ದಿನ ಕಾಫಿ ಟೀ ಕುಡಿದ್ಬಿಟ್ಟು ಒಂದು 10 ಲೋಟ ಕುಡ್ದೆ ನಾನು ಅಂತ ಹೇಳ್ಬಿಟ್ಟು, ಓಕೆ 10 ಲೋಟ is my 2.5 litre. <laughs> See, that cannot happen. ನಿನ್ಗೆ ಅದೇ ಥರ ಅದೇ ಲೆವೆಲಲ್ಲಿ ನೀನು ಸಕ್ಕರೆ ಹಾಕಿರ್ತೀಯ, ಆಮೇಲೆ ಟೀ ಪೌಡರ್ ಅಥವಾ coffee, I mean caffeine include ಮಾಡಿರ್ತೀವಿ, ಮತ್ತು ಹಾಲು ಹಾಕಿರ್ತೀವಿ.
exactly.
ಸೊ ಇದೆಲ್ಲ ನನಗೆ ನೀರಿನ ಕೆಲಸ ಮಾಡಲ್ಲ. ಅದಕ್ಕೆ I told you ನೀರು is one of the forgotten nutrient ಅಂತ.
Actually
It can not be considered.
okay. Next myth ಬಂದು, ಈಗ ಒಂದು ಮೀಲ್ ತಗೊಳ್ಳುವಾಗ ಮೀಲ್ಗೆ ಮುಂಚೆ ಅಥವಾ ಮೀಲ್ ಊಟ ಮಾಡುವ ಮಧ್ಯದಲ್ಲಿ ಅಥವಾ ಊಟ ಆದ ನಂತರ ನೀರ್ ಕುಡಿಯೋದ್ರ ಪ್ರಾಕ್ಟೀಸ್ ಬಗ್ಗೆ ಏನ್ ಹೇಳ್ತೀರಾ?
ನಾವ್ ಇವಾಗ ತನಕ ಮಾತಾಡಿದ್ವಲ್ಲ, it is the same. See, ಕೆಲವೊಂದ್ಸಲ ಏನಾಗುತ್ತೆ, ನೀರು ಕುಡ್ದಿದ ತಕ್ಷಣ ನಾನು ಊಟ ಮಾಡ್ತೀನಿ ಅಂದಾಗ ನನ್ನ ಅಪೆಟೈಟ್ ಕಡಿಮೆ ಆಗುತ್ತೆ. ಸಿ, ನನ್ನ ಹೊಟ್ಟೆ ಒಂದು ಮುಷ್ಟಿ ಅಷ್ಟಿರುತ್ತೆ, ಆ ಮುಷ್ಟಿನ ತುಂಬಿಸ್ಬಿಟ್ಟಿದ್ದೀನಿ ಆಲ್ರೆಡಿ ನಾನು ನೀರಿಂದ. ಓಕೆ, ನಾನಿಲ್ಲ ಯೂರಿನೇಷನ್ಗೆ ಹೋಗೋ ತನಕ ಕಾಯ್ಬೇಕು, ಅದು ಕಂಪ್ಲೀಟ್ ಫಿಲ್ಟ್ರೇಷನ್ ಪ್ರಾಸೆಸ್ ಎಲ್ಲ ಆಗಿ ಆಚೆ ಬರೋ ತನಕ ನಾನು ವೇಟ್ ಮಾಡಿ ಆಮೇಲೆ ಊಟ ಮಾಡಬೇಕು. ಇಲ್ವಾ ಸ್ವಲ್ಪ ಒಂದು ಅರ್ಧ ಲೋಟ, ಕಾಲು ಲೋಟ ನೀರು ಕುಡಿಬೋದು. ತುಂಬಾ ಬೇಕನ್ನಿಸ್ತದೆ ಅಂದಾಗ ಒಂದು ಕಾಲು ಲೋಟ ನೀರು ಕುಡಿದ್ಬಿಟ್ಟು ಬೇಕಾದ್ರೆ ಊಟ ಶುರು ಮಾಡ್ಬೋದು.
ಓಕೆ.
ಬಟ್ ನಾನು ಕಂಪ್ಲೀಟ್ ಫುಲ್ ಫ್ಲೆಜ್ಡ್ ಊಟಕ್ಕೆ ಮುಂಚೆ ನೀರು ಕುಡಿದು ಆಮೇಲೆ ಊಟ ಮಾಡ್ತೀನಿ ಅಂದ್ರೆ ನನ್ಗೆ ಊಟ ಪೂರ್ತಿ ಸೇರೋದೇ ಇಲ್ಲ.
ಹ್ಮ್ ಹ್ಮ್
ಅವಾಗ ಏನಾಗುತ್ತೆ, ಅರ್ಧ ಊಟ ಮಾಡಿ ಎದ್ದಿರ್ತೀನಿ, ಇನ್ನೊಂದು 1 ಅವರ್ 1.5 ಅವರ್ಸಿಗೆ ಮತ್ತೆ ಹಸಿವಾಗುತ್ತೆ. ಊಟ ಕಂಪ್ಲೀಟಾಗಿ ಮಾಡಿರೋದಿಲ್ಲ. ಅಗೇನ್ ಊಟದ ಮಧ್ಯದಲ್ಲಿ ತಿನ್ನೋದು is the same concept again. ಊಟದ ಮಧ್ಯ ನಾನು ನೀರು ಕುಡಿದ್ಬಿಟ್ರೆ ನೆಕ್ಸ್ಟ್ ನಾನು ಅನ್ನ ಸಾರು ತಿಂದಿರ್ತೀನಿ, ಅನ್ನ ಮೊಸರು ಬರೋ ಅಷ್ಟೊತ್ತಿಗೆ ನನಗೆ ಹೊಟ್ಟೆ ತುಂಬೋಗುತ್ತೆ, ನಂಗೆ ಬೇಡ, ನಾನು ಎದ್ಬಿಡ್ತೀನಿ, ಹಾ ನೀರು ಆಕ್ಯುಪೈ ಮಾಡ್ಕೊಂತು.
ಆ ಸ್ಪೇಸ್ ನ ನೀರು ಆಕ್ಯುಪೈ ಮಾಡ್ಕೊಂಡಿರತ್ತೆ.
ಸೊ ಏನಾಯ್ತು ಅವಾಗ, ಮತ್ತೆ ಇನ್ನೊಂದು 1 ಅವರ್ 1.5 ಅವರ್ಸಿಗೆ ಹಸಿವಾಯ್ತು.
ಹ್ಮ್ ಹ್ಮ್
ಸೊ ಊಟ ಕಂಪ್ಲೀಟ್ ಆಗ್ಲಿಲ್ಲ. ಊಟ ಆದ ತಕ್ಷಣ ನೀರು ಕೊಡೋದು ಒಳ್ಳೇದಾ? ಹೊಟ್ಟೆ ತುಂಬ ಊಟ ಮಾಡಿರ್ತೀನಿ, ಸ್ವಲ್ಪ ಸೆಟಲ್ ಡೌನ್ ಆಗಕ್ಕೆ ಟೈಮ್ ಕೊಡಬೇಕು ತಾನೆ.
ರೈಟ್.
ಮೇಲೆ ಮೇಲೆ ಓವರ್ಲೋಡ್ ಮಾಡಿದ್ರೆ ವಾಂತಿ ಬರುತ್ತೆ.
ಹ್ಮ್ ಹ್ಮ್ ಹ್ಮ್
ಸೊ ಬೆಟರ್ ಸ್ವಲ್ಪ ಸೆಟಲ್ ಡೌನ್ ಆಗಕ್ಕೆ ಒಂದು 20 ನಿಮಿಷ, ಒಂದು 40 ನಿಮಿಷ ಟೈಮ್ ಕೊಟ್ಟು ಆಮೇಲೆ ನೀರು ಕುಡ್ದಾಗ ಏನಾಗುತ್ತೆ, it is going to settle down ಆರಾಮ್ಸೆ.
ಹ್ಮ್ ಹ್ಮ್ ಹ್ಮ್
ಅದ್ರ ಚರ್ನಿಂಗ್ ಪ್ರಾಸೆಸ್ ಏನು ಸ್ಟಾರ್ಟ್ ಆಗಬೇಕು ಅದು ಸ್ಟಾರ್ಟ್ ಆಗುತ್ತೆ.
ಓಕೆ ಓಕೆ. ಇದೇ ನೀರಿನ ವಿಚಾರಕ್ಕೆ ಬಂದಾಗ ಕೋಲ್ಡ್ ವಾಟರ್, ತಣ್ಣೀರು, ಫ್ರಿಡ್ಜ್ ಅಲ್ಲಿ ಇಟ್ಟಿರೋ ನೀರು ಕುಡಿದ್ರೆ ಅದು ಡೈಜೆಷನ್ ನ ಸ್ಲೋ ಮಾಡುತ್ತೆ ಅನ್ನುವ ಒಂದು ವಿಚಾರ ಕೂಡ ಇದೆ. Is that true?
See, there's no ideal, ಅದೊಂಥರ ಥಿಯರಿ ಅಂತೆಲ್ಲ ಏನೂ ಇಲ್ಲ.
Okay
ತುಂಬ ಇನ್ಫ್ಲಮೇಟ್ ಆಗಿರ್ತಾರಲ್ಲ, ಅಂದರೆ ಹೀಟ್ ಆಗಿರುತ್ತಲ್ಲ, just not inflammation.
okay
ಈಗ ಒಂದು ಸ್ಪೋರ್ಟ್ಸ್ ಪರ್ಸನ್ ಯಾವುದೋ ಒಂದು ಸ್ಪೋರ್ಟ್ಸಿಗೆ ಕಳ್ಸಿರ್ತೀವಿ ಅಥವಾ ನಾವೇ ಸ್ಪೋರ್ಟ್ಸ್ ಆಡಿರ್ತೀವಿ, ಆಗ ಬಾಡಿ ಸ್ವಲ್ಪ ಹೀಟ್ ಆಗಿರುತ್ತೆ, ಗಮನಿಸಿದಿರ ಅಲ್ವಾ, ಸ್ವಲ್ಪ ಸ್ವೆಟ್ ಆಗಿರ್ತೀವಿ because of that temperature change ಆಗಿರುತ್ತೆ, ಅಥವಾ even because we were in the sunlight temperature change ಆಗಿರುತ್ತೆ.
okay. ಹೌದು ಹೌದು. ಹ್ಮ್ ಹ್ಮ್
ಸೊ ಈ ಟೈಮಲ್ಲಿ ಏನಾಗುತ್ತೆ, ಕೂಲ್ ಡೌನ್ ಮಾಡಬೇಕಲ್ಲ ಬಾಡಿನ, ಅವಾಗ ತಣ್ಣೀರು ಕೊಟ್ಟಾಗ ಕೂಲ್ ಡೌನ್ ಮಾಡುತ್ತೆ ಹೊರತು there is nothing related to cold water, hot water, digestion, metabolism, ಯಾವುದಕ್ಕೂ ಏನೂ ಕನೆಕ್ಷನ್ ಇಲ್ಲ.
ಓಕೆ.
ಸ್ಟ್ಯಾಂಡರ್ಡ್ ನಾನೆಲ್ಲರಿಗೂ ಹೇಳೋದು ಸ್ಟಿಕ್ ಟು ನಾರ್ಮಲ್ ಟೆಂಪ್ರೇಚರ್, ಅಂದರೆ room Temperature water.
Room temperature.
ಅದು ಇಲ್ಲೂ ಇಲ್ಲ ಅಲ್ಲೂ ಇಲ್ಲ, it is ideal ಅಷ್ಟೇ.
Hmm hmm hmm
ಕೆಲವು ಸಲ ಏನಾಗುತ್ತೆ, ಕೋಲ್ಡ್ ವಾಟರ್ ಕುಡಿದಾಗ ಗಂಟ್ಲು ಕಟ್ಟೋ ಪಾಸಿಬಿಲಿಟೀಸ್ ಇರುತ್ತೆ, ತುಂಬಾ ಕೋಲ್ಡ್ ವಾಟರ್, because ಅದು that's not the nature of my body at the end of the day.
okay. ಹೌದು ಹೌದು, ಖಂಡಿತ.
ತುಂಬಾ ಹಾಟ್ ವಾಟರು ಇಲ್ಲೆಲ್ಲ ಸುಟ್ಟು ಬಿಡುತ್ತೆ, ಅಂದರೆ ಒಳಗಡೆ ಫುಡ್ ಪೈಪ್ ಏನಿರುತ್ತೆ ಅದರಿಂದ ಹೋಗುತ್ತಲ್ವ, ತುಂಬಾ ಬಿಸಿ ಬಿಸಿ ನೀರು, ಮರಳ್ತಿರೋ ನೀರು ಅಂತೆಲ್ಲ ಹೇಳ್ತಾರೆ, ಸುಟ್ಟು ಬಿಡುತ್ತೆ. So why do we have to again complicate things? It's simple, stick to room temperature water ಅಷ್ಟೇ.
ಎಸ್. ಈ ನೀರಿನ ವಿಚಾರ ಅಂತ ಬಂದಾಗ ಪ್ರತಿನಿತ್ಯದ ಪ್ರಾಕ್ಟೀಸ್ ಅಂತ ನೋಡೋದಾದ್ರೆ how can someone track their water intake? ನಂಗೆ ಸಾಕಾಗ್ತಿದೆ ಸಾಕಾಗ್ತಿಲ್ಲ ಅನ್ನೋದನ್ನ ಹೇಗೆ ಟ್ರ್ಯಾಕ್ ಮಾಡ್ಬೋದು?
ಸಿ, Like how I said, ನನ್ನ ಬಾಡಿನೇ ನನಗೆ ಅದನ್ನ ಹೇಳುತ್ತೆ. Okay, my body will show, okay, ಈ ಟೈಮಲ್ಲಿ ನಿನಗೆ ಬೇಕಾಗುತ್ತೆ. ಈಗ ನನ್ಗೆ ನಾಲ್ಗೆ ಒಣಗ್ತಾ ಇದೆ, ನಾಲ್ಗೆ ಒಣಗ್ತಾ ಇದೆ ಅಂದರೆ ನನಗೆ ಇಲ್ಲಿ ಸಲೈವ ಪ್ರೊಡ್ಯೂಸ್ ಆಗ್ತಾ ಇಲ್ಲ. So I know I need some water. Okay, ಈ ಟೈಮ್ ತನಕ ನಾನು ಬಿಡಬಾರ್ದು. ಬಟ್ ಸ್ಟಿಲ್ ಕೆಲವೊಂದು ಸೈನ್ಸ್ ನಮ್ಗೆ ಗೊತ್ತಾಗ್ಬಿಡುತ್ತೆ. I told you ಅಲ್ವಾ, ಸ್ವೆಟ್ ಆದಾಗ, ತುಂಬ ಸ್ವೆಟ್ ಆದಾಗ, ಡ್ರೈ ಆದಾಗ, ಸ್ಕಿನ್ ಡ್ರೈ ಆಗುತ್ತೆ ಕೆಲವೊಂದ್ಸಲ, ಕೆಲವೊಂದ್ಸಲ ಯೂರಿನ್ ಕಲರ್ ಚೇಂಜ್ ಆಗುತ್ತೆ.
ಹೌದು ಹೌದು
ಇದೆಲ್ಲ these are some signs of dehydration.
Right.
Okay, so ಎಲ್ಲಿ ನಾವು, I mean, how do you track ಅಂತ ಹೇಳಿದ್ರೆ ತುಂಬ ಸಿಂಪಲ್. ವಾಟರ್ ಬಾಟ್ಲ್ ಇಟ್ಕೊ, ನಿನ್ನ ವಾಟರ್ ಬಾಟ್ಲು ನಿಂದು ಅಷ್ಟೇ. ಇಲ್ಲ ನಾನು ವಾಟರ್ ಬಾಟ್ಲ್ ಇಟ್ಕೊಳ್ಳಲ್ಲ, ನಮ್ಮ ಮನೇಲಿ ಒಂದು ಚೊಂಬಿದೆ ಇಟ್ಕೋ, ನನ್ನ ಲೋಟ ಇದೆ ಇಟ್ಕೋ. See, anything you start counting. ಲೋಟದಲ್ಲಿ ಲೆಕ್ಕ ಮಿಸ್ ಆಗುತ್ತೆ. ನಾನು 4 ಲೋಟ, 6 ಲೋಟ ಆಯ್ತಾ, 3 ಲೋಟ ಆಯ್ತಾ, ಒಂದೊಂದ್ಸಲ ಗೊತ್ತಾಗತ್ತೆ.
ಅದನ್ನ ನೆನ್ಪಿಟ್ಕೊಳ್ಳೋದೇ ಒಂದ್ task.
So better 1 litre water bottle, ಆ ಥರ ವಾಟರ್ ಬಾಟಲ್ ಇಟ್ಕೊಂಡ್ಬಿಡ್ಬೋದು. ಅಗೇನ್ ಇದು ತುಂಬ ಕಾಂಟ್ರವರ್ಷಿಯಲ್ ಆಗಿ ಹೇಳ್ಬಿಟ್ಟೆ ನಾನು. ವಾಟರ್ ಬಾಟಲ್ ಅಂದ ತಕ್ಷಣ ಪ್ಲಾಸ್ಟಿಕ್ ವಾಟರ್ ಬಾಟ್ಲ, ಸ್ಟೀಲಾ, ಗ್ಲಾಸಾ ಅಂತ ಕೇಳ್ತಾರೆ. ಸಿ, ನಾನು ಹೇಳೋದು ನಿಮ್ಮ ನಿಮ್ಮ ಪಾಕೆಟ್ ಹೇಗೆ ಪರ್ಮಿಟ್ ಮಾಡುತ್ತೆ ಅಂತ ವಾಟರ್ ಬಾಟಲ್ ತಗೊಳ್ಳಿ.
ಎಕ್ಸಾಕ್ಟ್.
ತೀರಾ plastic water bottle always is not good. See, ಎಂಥ ಬಯೋಡಿಗ್ರೇಡಬಲ್ ಪ್ಲಾಸ್ಟಿಕ್ ಅಥವಾ ಒಳ್ಳೆ ಕ್ವಾಲಿಟಿ ಪ್ಲಾಸ್ಟಿಕ್ ಅಂತ ಹೇಳಿದ್ರು plastic is plastic.
ಅಷ್ಟು.
ಓಕೆ, ಲೈಕ್ ಕನ್ನಡದಲ್ಲಿ ಒಂದು ಗಾದೆ ಇದೆಯಲ್ಲ, ಹೇಲ್ ಇಷ್ಟ್ ತಿಂದ್ರು ಹೇಲೆ, ಇಷ್ಟ್ ತಿಂದ್ರು ಹೇಲೆ. Like, I mean, that's how we have taught ಅಲ್ವಾ, we are taught ಅಲ್ವಾ.
ಹೌದು.
ಸೊ ಪ್ಲಾಸ್ಟಿಕ್ ಎಂಥ ಒಳ್ಳೆ ಪ್ಲಾಸ್ಟಿಕ್ ಆದರೂ ಅದರಲ್ಲಿರೋ ಕೆಲವೊಂದು ಕಂಟಾಮಿನೆಂಟ್ಸ್ ನಮ್ಮ ಬಾಡಿಗೆ ಒಳ್ಳೇದಲ್ಲ. ಓಕೆ, ಹಾಗಾಗಿ ಆದಷ್ಟು ಅವಾಯ್ಡ್ ಮಾಡಿ. ನನ್ಗೆ ಆಗೋದೇ ಇಲ್ಲ, ನಾನು ಇನ್ನವಿಟಬಲ್ ಸಿಚುವೇಶನ್ ಅಲ್ಲಿ ಇದ್ದೀನಿ ಅಂತ ಹೇಳಿದ್ರೆ use one of the premium quality plastics.
Okay.
Stick to steel. ನಮಗೆ ಸೀದಾ ಸಾದಾ, simple, easy to carry. And ಇವಾಗೆಲ್ಲ ತುಂಬ ಚೆನ್ನಾಗಿ ಸ್ಟೀಲ್ ಬಾಟಲ್ಸ್ ಎಲ್ಲ ಫ್ಯಾನ್ಸಿಯಾಗಿ ಸಕ್ಕದಾಗಿರೋದು ಬಂದಿದೆ.
ಹೌದು ಹೌದು
ಮಕ್ಕಳು ಬಾಟಲ್ಸ್ ಕೂಡ ಸ್ಟೀಲ್ ಸಿಗುತ್ತೆ ನಮಗೆ. So you can track it that way, or you can also set alarms. ಫೋನಲ್ಲಿ ಈಗ ಎಲ್ಲರ ಹತ್ರ ಫೋನ್ ಇದೆ, ವಾಚ್ ಇರುತ್ತೆ, ಸ್ಮಾರ್ಟ್ ವಾಚಸ್ ಇರುತ್ತೆ.
ಹೌದು ಹೌದು.
ಸೊ ಈಗ ನನ್ನ ವಾಚಲ್ಲಿ I have this, ಅದೇನೋ ಏನಂತಾರೆ, ಅಲಾರ್ಮ್ ಬರುತ್ತೆ.
ವಾಟರ್ ಇಂಟೇಕ್ಗೆ ಅಲಾರ್ಮ್ ಬರುತ್ತೆ.
ಸೊ ಆ ಥರದ್ದೆಲ್ಲ you can utilise. Technology is with you, utilise it
Proper ಆಗಿ ಯುಟಿಲೈಸ್ ಮಾಡಿದ್ರೆ that's an advantage, that's a boon.
ಅಲ್ವಾ? ಸೊ ಎಕ್ಸಸೈಸ್ಗೆ ರಿಮೈಂಡರ್ ಕೊಡುತ್ತೆ, ನೀರಿಗೆ ರಿಮೈಂಡರ್ ಕೊಡುತ್ತೆ.
ಹೌದು. ಈಗ ಇದಕ್ಕೆ ಆಕ್ಚುಲಿ ಕೆಲಸ ಇಲ್ಲ.
ಎಕ್ಸಾಕ್ಟ್ಲಿ, ಯಾವುದು ನಾವು ಪ್ಲಾನ್ ಮಾಡೋಷ್ಟೇ ಇಲ್ಲ, ಇದು ಮಾಡೋಷ್ಟೇ ಇಲ್ಲ. ನನ್ನ ಫೋನು, ವಾಚು, ಲ್ಯಾಪ್ಟಾಪ್ ಎಲ್ಲಾನು 10:30 ಮೇಲೆ ಅದಾಗದೇ ಆಫ್ ಆಗಿಬಿಡುತ್ತೆ. So it's like technology ನಾನು ಯೂಟಿಲೈಸ್, ಅದ್ರ ಮೇಲೂ ನಾನು ಉಪಯೋಗಿಸ್ತಿದ್ದೀನಿ ಅಂದರೆ that is my stupidity.
okay. ಹೌದು ಹೌದು.
So ಅಂತ ಹಂಗೆ I think it is easy for you to track water intake.
Beautiful. ಈಗ ಡಿಟಾಕ್ಸಿಫಿಕೇಶನ್, ನನ್ನ ದೇಹನ ಕ್ಲೆನ್ಸ್ ಮಾಡ್ಕೊಳ್ಬೇಕು, ಡಿಟಾಕ್ಸ್ ಮಾಡ್ಕೊಳ್ಬೇಕು ಅಂದ್ರೆ ಅದರಲ್ಲಿ ನೀರಿನ ಪಾತ್ರ ಹೇಗೆ?
ಸಿ, ಅದಕ್ಕೆ ಮತ್ತೆ ನಾನು ಏನು ಹೇಳ್ತೀನಿ ಅಂದರೆ, ರೆಗ್ಯುಲರ್ ಆಗಿ ನನ್ನ ಬಾಡಿ ಡಿಟಾಕ್ಸ್ ಮಾಡ್ತಾ ಇರುತ್ತೆ, ಆಯಿತಾ? ರೆಗ್ಯುಲರ್ ಆಗಿ ನಾನು ಯೂರಿನ್ ಹೋಗೇ ಹೋಗ್ತೀನಿ, ಆಮೇಲೆ ಸ್ವೆಟ್ ಆಗೇ ಆಗ್ತೀವಿ.
ಸ್ವೆಟ್ ಆಗ್ತೀವಿ.
ಆಮೇಲೆ ಕೆಲವೊಂದ್ಸಲ ಈ ಮೊಡವೆಗಳೆಲ್ಲ ಬರುತ್ತಲ್ಲ, ಆ ಮೊಡವೆ ರೀತಿನಲ್ಲೂ ಟಾಕ್ಸಿನ್ಸ್ ಎಲ್ಲ ಆಚೆ ಬರ್ತಾ ಇರುತ್ತೆ.
It's good ಹಾಗಿದ್ರೆ ಮೊಡವೆ ಬರೋದು at times.
See, again you have to see the type of ಮೊಡವೆ.
ಅಂದ್ರೆ ಗೊತ್ತಾಗುತ್ತೆ. ಕೆಲವೊಂದ್ಸಲ ಇಲ್ಲೆಲ್ಲ ಸಣ್ಣ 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 ಗುಳ್ಳೆಗಳಾಗಿರುತ್ತೆ. That also shows you're dehydrated. ನೀರ್ ಸರಿಗೆ ಸಾಕಾಗಿಲ್ಲ ಅಂತ ಹೇಳ್ತಾರೆ. ಅದು that's very true. ನೀರ್ ಕೊಟ್ಟು ನೋಡು, ಇಲ್ಲೆಲ್ಲ ಹೊಟ್ಟೋಗುತ್ತೆ, ಕ್ಲಿಯರ್ ಆಗ್ಬಿಡುತ್ತೆ. ಸೊ the type of ಮೊಡವೆ ಆಲ್ಸೋ ಮ್ಯಾಟರ್ಸ್. ಅದು ಗೊತ್ತಾಗುತ್ತೆ ನಮಗೆ, ನೋಡ್ದಾಗ ಗೊತ್ತಾಗುತ್ತೆ. ಅಗೇನ್ ಇದನ್ನ ಮತ್ತೆ ಬೇರೆ ತರ ತಿಳ್ಕೊಬೇಡಿ. ಮೊಡವೆ ಬಂದ ತಕ್ಷಣ ಇಲ್ಲ ನನ್ನ ಟಾಕ್ಸಿನ್ ಎಲ್ಲ ಆಚೆ ಹೋಗ್ತದೆ, don't think it that way. We have to understand what type of it.
So better expert ಹತ್ರ ತಿಳ್ಕೊಂಡು
ಅಷ್ಟೇ, ಹಾ, ತಿಳ್ಕೊಬೋದು. ಸೊ ಈ ತರ ಎಲ್ಲ ಡಿಟಾಕ್ಸ್ ಆಗ್ತಾ ಇರುತ್ತೆ ನ್ಯಾಚುರಲ್ ಆಗಿ. ಅದಕ್ಕೆ ಅಂತ ಎಕ್ಸ್ಟ್ರಾ ನಾನು ಡಿಟಾಕ್ಸ್ ಡಯಟ್ ಮಾಡಬೇಕು ಅಥವಾ ವಾಟರ್ ತಗೊಂಡು ಡಿಟಾಕ್ಸ್ ಮಾಡ್ಕೋಬೇಕು, ಅದೆಲ್ಲ ಅವಶ್ಯಕತೆ ಇಲ್ಲ ಐಡಿಯಲಿ. ಓಕೆ, ರೆಗ್ಯುಲರ್ ಆಗಿ ಯೂರಿನ್ ಪಾಸ್ ಮಾಡೋದಕ್ಕೆ ಎಷ್ಟು ಕಂಟ್ರೋಲ್ ಮಾಡ್ಕೋಬಾರ್ದು ಯೂರಿನ್ನ. ಸ್ವೆಟ್ ಬಂದಾಗ ಅದನ್ನ ಕಂಟ್ರೋಲ್ ಮಾಡ್ಕೊಳ್ಳೋದು. ಈಗ ಸ್ವೆಟ್ ಆಗ್ತಿದ್ದೀನಿ ಅಂದ ತಕ್ಷಣ ಹೋಗಿ ಫ್ಯಾನಲ್ಲಿ ನಿಂತ್ಕೊಂಡ್ಬಿಡೋದು, ಸ್ವೆಟ್ ಆಗ್ತಿದ್ದೀನಿ ಅಂದ ತಕ್ಷಣ ಹೋಗಿ ನೀರ್ ಹಾಕೊಂಡ್ಬಿಡೋದು, ಆಗಕ್ ಬಿಡಬೇಕು. ಸ್ವೆಟ್ ಆಗ್ಬೇಕು, ಎಲ್ಲ ಟಾಕ್ಸಿನ್ ಎಲ್ಲ ಆಚೆ ಬರುತ್ತೆ. ಎನಿವೇಸ್ ಸ್ವೆಟ್ ಆಗಿದ್ದೀನಿ ಅಂತ ಗೊತ್ತಾದ್ಮೇಲೆ I will change my dress, I will take all the precautionary measures for my hygiene. ಅದನ್ನ ನಾವು ಮಾಡ್ಕೊಂಡೆ ಮಾಡ್ಕೊಂತೀವಿ. So that's not a problem. ಈ ತರನೇ ಟಾಕ್ಸಿನ್ ಹೋಗ್ತಾ ಇರುತ್ತೆ ರೆಗ್ಯುಲರ್ಲಿ, ಎಕ್ಸ್ಟ್ರಾ ಏನ್ ಮಾಡೋಷ್ಟಿಲ್ಲ ಅದಕ್ಕೆ.
ಅವಶ್ಯಕತೆ ಬೀಳಲ್ಲ. Yes, with respect to change in climate and age, ಈ ವಾಟರ್ ರಿಕ್ವೈರ್ಮೆಂಟ್ ನ ಹೇಗೆ ಫುಲ್ಫಿಲ್ ಮಾಡ್ಕೊಳ್ಬೋದು?
ಸಿ, ಇವಾಗ ವಯಸ್ಸಾಗ್ತಾ ಆಗ್ತಾ ಆಗ್ತಾ ನೀರು ಅವ್ರಿಗೆ ತುಂಬಾ ಕಡಿಮೆ, ಅವ್ರಿಗೆ ಅಷ್ಟೊಂದು ಬೇಕಾಗಲ್ಲ. ಅಗೇನ್ ನಾವು ಆ ಫಾರ್ಮುಲಾ ನಾನು ಹೇಳಿದ್ನಲ್ಲ, ವೆಯ್ಟ್ ನೋಡಿಕೊಂಡು we can also calculate the water intake ಅಂತ.
30 ml.
ಹಾ, ಸೊ ಈಗ ವಯಸ್ಸಾಗ್ತಾ ಆಗ್ತಾ ಕೆಲವೊಬ್ರು ಅಂದ್ರೆ ತೂಕ ಕಡಿಮೆ ಆಗ್ತಾನು ಹೋಗುತ್ತೆ ಅವ್ರಿಗೆ ವಯಸ್ಸಾಗ್ತಾ ಆಗ್ತಾ. ಸೊ ಅಂತ ಟೈಮಲ್ಲಿ ಅವ್ರಿಗೆ ತಿನ್ನೋದೇ ಕಡಿಮೆ ಆಗೋಗಿರುತ್ತೆ. ನಾನೊಂದ್ 3 ಲೀಟರ್ ನೀರ್ ಕುಡೀರಿ ಅಂತ ಹೇಳಿದ್ರೆ ಅವ್ರು ಅದೇ ಸಾಕಾಗುತ್ತೆ, ಅವ್ರಿಗೆ ಹೊಟ್ಟೆ ತುಂಬೋಗುತ್ತೆ. ಸೊ ಅವ್ರ ವಯಸ್ಸಿಗೆ ಎಷ್ಟು ಬೇಕೋ ಅಂದ್ರೆ ಮತ್ತೆ ನನ್ಗೆ ದಾಹ ಆಗುತ್ತೆ ಅಥವಾ ಊಟ ಸುಸ್ತಾಗುತ್ತೆ.
ಸುಸ್ತಾಗುತ್ತೆ.
ಒಂದ್ ಆವ್ರೇಜ್ ಆಗಿ 1-1.5 ಲೀಟರ್ ಅನ್ಕೊಳ್ಳೋಣ. ಅವ್ರಿಗೆ ತಿಂಡಿ ಆದ್ಮೇಲೆ ಒಂದ್ ಅರ್ಧ ಮುಕ್ಕಾಲ್ ಗಂಟೆ ಬಿಟ್ಟು ಒಂದ್ ಲೋಟ ನೀರು, ಆಮೇಲೆ ಊಟ ಆದ್ಮೇಲೆ ಮತ್ತೆ ಸಾಯಂಕಾಲ ಯಾವಾಗಾದ್ರೂ ಬೇಕಾದ ಆ ಥರ ಎಲ್ಲ ಅವ್ರಿಗೆ ನೀರ್ ಕೊಡ್ತಾ ಇದ್ರೆ ಸಾಕಾಗುತ್ತೆ ಅವರಿಗೆ. ಏಜ್ ಆಗ್ತಾ ಅದು ಕಡಿಮೆ ಆಗುತ್ತೆ. That's natural process. ಅದಕ್ಕೇನು ಸೊಲ್ಯೂಷನ್ ಅಂತ ಇಲ್ಲ, ಅಥವಾ that's not something that we to think ಅಥವಾ ಅಲಾರ್ಮಿಂಗ್ ತರ ಏನಲ್ಲ, that's natural process. ಇನ್ನ ಹಾಟ್ ಅಂಡ್ ಹ್ಯೂಮಿಡ್ ಕಂಡೀಷನ್ಸ್ಗೆ ಹೋದಾಗ, ಸಿ, ನನ್ನ ನಿಮ್ನ ಕರ್ಕೊಂಡೋಗಿ ರಾಜಸ್ಥಾನಲ್ಲಿ ಬಿಟ್ರೆ 1 ಲೀಟರ್ ವಾಟರ್ ಬಾಟ್ಲು ನಮ್ಮಿಬ್ರಿಗೆ ಸಾಕಾಗುತ್ತಾ?
Not at all.
Because sweat ಆಗ್ತಾನೆ ಇರ್ತೀವಿ. The temperature ಅಲ್ವಾ, the temperature there is too high.
Dehydrate ಆಗ್ತಾನೆ ಇರುತ್ತೆ.
ನಾವಿಲ್ಲಿ ಮೈಸೂರಲ್ಲಿರೋರಿಗೆ ಅಥವಾ ನಮ್ಗೆ ಕರ್ನಾಟಕದಲ್ಲಿ ಇರೋರಿಗೆಲ್ಲ ನಮ್ಗೆ ಅಷ್ಟೆಲ್ಲ ಟೆಂಪ್ರೇಚರೇ ಇಲ್ಲ. ನಮ್ಗೆ ಮ್ಯಾಕ್ಸಿಮಮ್ is 35-40 ಆ ಥರ ಏನೋ, ಅದು ಈಗ ಒಂದ್ ಸ್ವಲ್ಪ ದಿನದಲ್ಲಿ ಅಷ್ಟೇ. ಸೊ ಹಂಗಿರುವಾಗ ಟೆಂಪರೇಚರ್ ಪ್ರಕಾರ ಒಂದೊಂದ್ಸಲ ನೀರ್ ಜಾಸ್ತಿ ಬೇಕಾಗುತ್ತೆ, ಒಂದೊಂದ್ಸಲ ಕಡಿಮೆ ಬೇಕಾಗುತ್ತೆ. ಇದೇ ನಾವು ಹಿಮಾಲಯನ್ ರೀಜನ್ಸ್ಗೋ ಅಥವಾ ಸಮ್ ಕೋಲ್ಡ್ ರೀಜನ್ಗೆ ಹೋದಾಗ ಅಷ್ಟೊಂದು ನೀರ್ ಬೇಕಾಗಲ್ಲ, because ಅಲ್ಲಿ ಅಷ್ಟೊಂದು ಹ್ಯೂಮಿಡಿಟಿ ಇರಲ್ಲ, ಅಷ್ಟೊಂದು ಸನ್ ನಮಗೆ ಡಿಹೈಡ್ರೇಟ್ ಮಾಡೋ ಥರ ಎಲ್ಲ ಇರೋದಿಲ್ಲ.
ಹೌದು ಹೌದು
ಹಾಟ್ ಟೆಂಪ್ರೇಚರ್ಸಲ್ಲಿ ಎಸ್, ಎಕ್ಸ್ಟ್ರಾ ಬೇಕಾಗುತ್ತೆ. Again Roopa, this is basic common sense ಅಷ್ಟೇ. ನಮಗೆ ಗೊತ್ತಿರುತ್ತೆ, just because somebody told us something or something I read somewhere ಅನ್ನೋ ಆ ಥಾಟ್ ಪ್ರಾಸೆಸ್ಸಲ್ಲಿ we ignore these things
actually ಅದು ಒಂಥರ ಸ್ವಲ್ಪ ಮಿಸ್ಲೀಡ್ ಆಗೋಗುತ್ತೆ.
ಅಷ್ಟೇ.
ಏನೂ ಗೊತ್ತಾಗಿಲ್ಲ ಅಂದ್ರೆ ಆಕ್ಚುಲಿ ಸರಿಗೆ ಇರುತ್ತೆ, ತುಂಬಾ ತಿಳ್ಕೊಂಡಿಲ್ಲ ಅಂದ್ರೆ.
ಅದು ನಂಗೆ ಎಷ್ಟು ಬೇಕೋ ಅಷ್ಟು ಕಿವಿಗೆ ಹಾಕೋತಾ ಇದ್ರೆ that is healthy for my mind.
exactly. ಈಗ ಇನ್ನೊಂದು ಟ್ರೆಂಡ್ ಇದೆ, ಇನ್ಫ್ಯೂಸ್ಡ್ ವಾಟರ್ ಅಂತ. ಈಗ ರಾತ್ರಿನೇ ಏನೋ ನೀರಲ್ಲಿ ನೆನ್ಸಿಟ್ಟಿರ್ತೀನಿ, ಬೆಳಗ್ಗೆ ತಗೊಳ್ಬೇಕು, ಮೇ ಬಿ ಫಾರ್ ಡಿಟಾಕ್ಸಿಫಿಕೇಶನ್ಗೋ ಇನ್ನೊಂದಕ್ಕೋ ಮತ್ತೊಂದಕ್ಕೋ. What you have to say about this infused water?
See, infused water ನಾನು ಮಾಡ್ಕೊಂಡಿರೋದು ಆಯ್ತಾ. ಈಗ ಮುಂಚೆ ಎಲ್ಲ ಇನ್ಫ್ಯೂಸ್ಡ್ ವಾಟರ್ ಅಂದ್ರೆ ಏನು? ನಿಂಬೆಹಣ್ಣು ಪಾನಕ ಕೊಡ್ತೀನಿ, ಅಥವಾ ಬೇಲ್ದ ಹಣ್ಣು ಶರ್ಬತ್ ಕೊಡ್ತೀನಿ, ಅಥವಾ ಎಳ್ನೀರು ಕೊಡ್ತೀನಿ. These were infused water. I think ನೀವು ಚಿಕ್ಕವರಿದ್ದಾಗ ಅಥವಾ ನಿಮ್ಮ ಮನೇಲಿ ಪೇರೆಂಟ್ಸ್ ಇದೇ ಇದ್ದಿತ್ತು.
ಖಂಡಿತ.
ಇವಾಗ ನನಗೆ ಬೇಲ್ದ ಹಣ್ಣು ಅಂದರೆ ಎಷ್ಟೊಂದು ಜನಕ್ಕೆ they ask me, "What is this in English?" They don't know what is ಬೇಲ್ದ ಹಣ್ಣು. ಅಥವಾ even if they know, they want to, ಏನಂತಾರೆ, ಜಸ್ಟ್ ಇದು ಇಂಗ್ಲೀಷಲ್ಲಿ ಏನೋ ಹೇಳಿ ನಮಗೆ ಅಂತೆಲ್ಲ ಕೇಳ್ತಾ ಇರ್ತಾರಲ್ವಾ. ಸೊ ಇನ್ಫ್ಯೂಸ್ಡ್ ವಾಟರ್ ನನಗೋಸ್ಕರ ನಾನು ಮಾಡ್ಕೊಂಡಿರೋದು. ನಂಗೆ ರೆಗ್ಯುಲರ್ ಪ್ಲೇನ್ ವಾಟರ್ ಕುಡಿಯೋಕೆ ಬೋರ್ ಆಗುತ್ತೆ. ರೆಗ್ಯುಲರ್ ಪ್ಲೇನ್ ವಾಟರ್ ಕುಡಿತಾ ಇದ್ರೆ ಒಂದೊಂದ್ಸಲ ಅಯ್ಯೋ ಮತ್ತೆ ಕುಡಿಬೇಕಾ, ಸಾಕಾಯ್ತು ನನಗೆ ಅಂತೆಲ್ಲ ಮಾಡ್ಕೊಂತೀವಲ್ವಾ. ಸೊ ಆ ಥರ ಇನ್ಫ್ಯೂಸ್ ಮಾಡ್ಕೊಳ್ಳೋದ್ರಿಂದ ನಾವು ಇನ್ನ ಕುಡಿಯೋದು ಅಂಡ್ ಇವಾಗ ನಿಂಬೆಹಣ್ಣು ನೀರು ಕುಡಿತಾ ಕುಡಿತಾ ಏನಾಗುತ್ತೆ?
ಒಂದ್ ಸ್ವಲ್ಪ ಟೇಸ್ಟಿ ಅನ್ಸುತ್ತೆ, ಬೇಕು ಅನ್ಸುತ್ತೆ.
ಕುಡಿತೀವಿ ಅಲ್ವಾ ಇನ್ನೊಂದ್ ಸ್ವಲ್ಪ. ಸೊ ಹಾಗೆ ಇನ್ಫ್ಯೂಸ್ಡ್ ವಾಟರ್ನ ಕುಡಿಬೋದು. So there's nothing like detox ಆಗುತ್ತೆ, ಇನ್ಫ್ಯೂಸ್ಡ್ ವಾಟರ್ ಕುಡಿದ್ರೆ ಡಿಟಾಕ್ಸ್ ಆಗುತ್ತೆ, ಕುಡಿಲಿಲ್ಲ ಅಂದ್ರೆ ಡಿಟಾಕ್ಸೇ ಆಗೋದಿಲ್ಲ body. There's not things like that.
ಅಥವಾ ಅದರಲ್ಲಿ ಏನ್ Infuse ಮಾಡಿರ್ತೀವಲ್ಲ ಅದರ ಅಂಶ ಎಕ್ಸ್ಟ್ರಾ ಬೆನಿಫಿಟ್ ಅಂತ ಏನು ಕೊಡೋದಿಲ್ವಾ?
ಡೆಫಿನೆಟ್ಲಿ ಬೆನಿಫಿಟ್ ಆಗುತ್ತೆ. ಈಗ ಚಿಯಾ ಸೀಡ್ಸ್ನ ಸೋಕ್ ಮಾಡ್ತೀವಿ, ಸಬ್ಜಾ ಸೀಡ್ಸ್ನ ಸೋಕ್ ಮಾಡ್ತೀವಿ, ನಿಂಬೆಹಣ್ಣು ಹಾಕೋತೀವಿ, ಪುದೀನ ಹಾಕ್ತೀವಿ, ಮತ್ತೆ ಕ್ಯುಕುಂಬರ್ ಹಾಕ್ತೀವಿ, ಅಂದ್ರೆ ಸೌತೆಕಾಯಿ ಹಾಕ್ತೀವಿ, ಆಮೇಲೆ ಕರಿಬೇವು ಹಾಕ್ತಾರೆ ಕೆಲವೊಬ್ರು, ಅಂಡ್ ಕೆಲವೊಬ್ರು ಲೆಮನ್ ಗ್ರಾಸ್ ಹಾಕ್ತಾರೆ.
ಓಕೆ, ಹೌದು, ಕರೆಕ್ಟು. ಸೌತೆಕಾಯಿ ಹಾಕ್ತೀವಿ, ಮೆಂತ್ಯ, ಧನಿಯಾ, ಅಜ್ವಾಯಿನ್, ಬೇಕಾದಷ್ಟಿದೆ ಆತರ.
ಎನಿಥಿಂಗ್, ಎನಿಥಿಂಗ್. ಸೊ ನಮ್ಮ ಇಂಡಿಯನ್ ಸ್ಪೈಸ್ ಲಿಸ್ಟ್ನ ನೀವೇನು ಬೇಕಾದರೂ ತೆಗೀರಿ, you can add anything to the water and drink.
exactly, ಹೌದು.
That is absolutely complementing things. And ಅದದ್ರ ಸತ್ವ ಇದ್ದೇ ಇರುತ್ತೆ.
Hmm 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 ಹ್ಮ್ ಹ್ಮ್ ಹ್ಮ್
ಒಂದೊಂದಕ್ಕೆ ಒಂದೊಂದು ಸತ್ವ ಇರುತ್ತಲ್ವಾ, ಅಂದ್ರೆ ನ್ಯೂಟ್ರಿಷನಲ್ ವ್ಯಾಲ್ಯೂ ಅಂತ ಹೇಳ್ತೀವಲ್ಲ, ಅದಿರುತ್ತಲ್ಲ.
ಎಕ್ಸಾಕ್ಟ್ಲಿ.
ಸೊ ಅದು ಕಾಂಪ್ಲಿಮೆಂಟ್ ಡೆಫಿನೆಟ್ಲಿ ಮಾಡುತ್ತೆ. ಮಾಡಲಿಲ್ಲ ಅಂದ್ರೆ ತಪ್ಪೇನೂ ಇಲ್ಲ.
ಓಕೆ,
ರೆಗ್ಯುಲರ್ ನೀರು ಕುಡೀರಿ, room temperature water.
beautiful. S, ನೀರಿನ ಬಗ್ಗೆ ಸಾಕಷ್ಟು ವಿಚಾರನ ಹೇಳಿದೀರಾ. One last thing I want ask you is, ಪ್ರತಿನಿತ್ಯ ಹೈಡ್ರೇಟೆಡ್ ಆಗಿರೋದಕ್ಕೆ ಒನ್ ಟಿಪ್ ಮೇಘ ಅವ್ರು ಕೊಡೋದಾದ್ರೆ what is that?
See, I would say be hydrated for the whole day. ತಲೆನೋವು ಬಂದಾಗ ನೀರು ಕುಡಿಬೇಕು, ನನಗೆ ಬಾಯಾರಿಕೆ ಆದಾಗ ನೀರು ಕುಡಿಬೇಕು ಅಂದ್ರೆ ಎಂತ ಮೂಮೆಂಟಲ್ಲಿ ಯಾವುದು ಬೇಡ. For the whole day be hydrated, ಆಯ್ತಾ? ಎರಡನೇದಾದ್ರೆ I would say ನಾನು ಅವಾಗಲೇ ಹೇಳ್ತಾ ಇದ್ನಲ್ಲ, ಮೆಷರ್ ಮಾಡ್ಕೊಳ್ಳಿ ನಿಮ್ಮದು ವಾಟರ್ನ ಅಂತ. ಮೆಷರ್ ಮಾಡ್ಕೊಂಡು ಇಟ್ಕೊಂಡಾಗ ಕೂಡ that is going to be advantageous. ಅಂದರೆ ನಂಗೆ ಗೊತ್ತಿರುತ್ತೆ ನಾನು ಇಷ್ಟು ಕುಡ್ದಿದ್ದೀನಿ, ಇಷ್ಟು ಕುಡ್ದಿಲ್ಲ, ಯಾಕೋ ಕಮ್ಮಿ ಆಯ್ತಲ್ವ ಇವತ್ತು, ನೆನ್ನೆ ಇಷ್ಟು ಕುಡ್ದಾಗ. See, I am my teacher and I am my evaluator.
Okay.
ಆಯ್ತಾ? ಈಗ ನೆನ್ನೆ ನಾನು ಇಷ್ಟು ಕುಡ್ದಿದ್ದು ನಂಗೆ ಆರಾಮಾಗಿತ್ತಪ್ಪ, ನಂಗೆ ಏನು ಅನ್ನಿಸ್ಲಿಲ್ಲ ಅಂತ ಹೇಳಿದಾಗ, ಟುಡೇ I know ನಾನು ಅಷ್ಟು ಕುಡ್ದಿದ್ದೀನ ಇವತ್ತು, that's a question mark to myself. So ಅದನ್ನು ಮಾಡ್ಕೋಬೋದು. ಮೂರು, hydration is not just always drinking drinking, eating is also sometimes hydration.
Exactly.
ಆಯ್ತಾ? ಈಗ ಕೆಲವು ಫ್ರೂಟ್ಸ್, ಕೆಲವುದಲ್ಲ, ಪ್ರತಿಯೊಂದು ಫ್ರೂಟ್ನ ನೀವು ತಗೊಳ್ಳಿ, ನೀರಿನ ಅಂಶ ಇದ್ದೇ ಇರುತ್ತೆ.
ನೀರಿನ ಅಂಶ ಇರುತ್ತೆ.
ಸೊ ಅದನ್ನ ಫ್ಯಾನ್ಸಿಯಾಗೆ ನಾವಿವಾಗ ಫ್ರೂಟ್ ಜ್ಯೂಸ್ ಮಾಡಿಕೊಂಡು ಕುಡಿತೀವಿ. ಅಗೇನ್ ಅದು ನ್ಯೂಟ್ರಿಷನ್ ಕೆಲವು ಅದೆಲ್ಲ ಹೊಟ್ಟೋಗುತ್ತೆ, ಅದರದ್ದು ಸತ್ವ ಅದನ್ನ ಆಮೇಲೆ ಡಿಸ್ಕಸ್ ಮಾಡೋಣ. Eat your fruit, eat your hydration. So fruit ತಿಂದಾಗ ಅವಾಗಲೂ ಹೈಡ್ರೇಟ್ ಆಗೇ ಆಗ್ತೀವಿ. ಈ ಇನ್ಫ್ಯೂಸ್ಡ್ ವಾಟರ್ಗಳನ್ನೇನಾದರೂ ಇನ್ಕ್ಲೂಡ್ ಮಾಡ್ಕೊಳ್ಳಿ. ಸೊ ಇನ್ಫ್ಯೂಸ್ಡ್ ವಾಟರ್ ಕುಡ್ದು ಇನ್ಕ್ಲೂಡ್ ಮಾಡಿದಾಗ ಏನಾಗುತ್ತೆ ನಮಗೆ, ಚೆನ್ನಾಗಿದೆ ಅಲ್ವಾ, ಇನ್ನೊಂದು ಸ್ವಲ್ಪ ಕುಡಿಯೋಣ, ನಿಂಬೆ ಹಣ್ಣು ಪಾನ್ಕದ ಥರ ಆಯ್ತು ಅಲ್ವಾ?
ಸೊ we motivate ourselves ಸ್ವಲ್ಪ ನೀರು ಕುಡಿಯೋದಕ್ಕೆ.
ಕರೆಕ್ಟ್. ಈಗೆಲ್ಲ ಎಷ್ಟು ಥರ ಬಂದಿದೆ. ಸೊ ಹೋಗದೆ ಬೇರೆಂದು ಬಂದಿದೆ.
ಬೇಕಾದಷ್ಟಿದೆ, ಹೌದು.
ಆಮೇಲೆ ಮನೇಲೇ ಮಾಡ್ಕೋತೀನಿ ಅಂದ್ರೆ ತುಳಸಿ ಹಾಕಿ ಮಾಡ್ಕೋಬೋದು, ಲೆಮನ್ ಗ್ರಾಸ್ ಹಾಕಿ ಮಾಡ್ಕೋಬೋದು. ಆ್ಯಂಡ್ ನಮಗೆ
ಲಾವಂಚ ಹಾಕಿ ಮಾಡ್ತಾರೆ, ಎಷ್ಟು ಒಳ್ಳೇದದು, ಚೆನ್ನಾಗೂ ಇರುತ್ತೆ ಅದು.
ಆ್ಯಂಡ್ ಅದೆಷ್ಟೊಂದು ಜನಕ್ಕೆ ಗೊತ್ತೇ ಇಲ್ಲ ಲಾವಾಂಶ ಅಂದ್ರೆ ಏನದು ಅಂತ ಹೇಳ್ತಾರೆ.
ಹೌದು ಹೌದು.
ಸೊ ಇದನ್ನೆಲ್ಲ ಹಾಕಿ ಮಾಡ್ಕೋಬೋದು. ಮತ್ತೆ ಆಯ್ತಪ್ಪ ನಂಗೆ ಇಷ್ಟೆಲ್ಲ ದೇಸಿ ಹೇಳ್ಬಿಡಿ ಮೇಡಮ್, ನಾನು ಅದನ್ನೆಲ್ಲ ತಗೊಳ್ಳಲ್ಲ ಅಂದ್ರೆ ಸ್ಟೋರ್ಸಲ್ಲಿ ಸಿಗುತ್ತೆ ಇವಾಗ. You get a lot of varieties of green teas. ಇದನ್ನೆಲ್ಲ ಇನ್ಕ್ಲೂಡ್ ಮಾಡ್ಕೊಳ್ಳಿ. ಇದೆಲ್ಲ ನಿಮ್ಗೆ ಇನ್ನ ಕಾಂಪ್ಲಿಮೆಂಟ್ ಮಾಡುತ್ತೆ your hydration process.
Wonderful Megha, ನೀರಿನ ಬಗ್ಗೆ ತುಂಬಾ ಡೀಟೇಲ್ ಆಗಿ ಆಲ್ಮೋಸ್ಟ್ ಎಲ್ಲ ವಿಚಾರಗಳನ್ನ ತಿಳಿಸ್ಕೊಟ್ಟಿದ್ರೆ. ಒಬ್ಬ ಕಾಮನ್ ಮ್ಯಾನ್ಗೆ ತಪ್ಪು ತಿಳುವಳಿಕೆ ಇರ್ಬೋದು, ಅಥವಾ ಏನೋ ಇನ್ನೂ ತಿಳ್ಕೋಬೇಕು ಅಂತ ಇರ್ಬೋದು, ಅಥವಾ ನಾನೆಲ್ಲೋ ತಪ್ಪು ಮಾಡ್ತಾ ಇದ್ದೀನಲ್ವಾ ಅಂತ ಎಚ್ಚರಿಕೆ ಬರುವಂತದ್ದು ಇರ್ಬೋದು. ಈ ಎಲ್ಲ ವಿಚಾರಗಳನ್ನ ಹೇಳಿದೀರಾ. Thank you very much. And on that note, ನಮ್ಮ next topic I would request with you, ಮಕ್ಕಳು, ಯಾಕೆಂದ್ರೆ ನಾವ್ ಏನೇ ನ್ಯೂಟ್ರಿಷನ್ ಬಗ್ಗೆ ಮಾತಾಡ್ತಿದೀವಿ ಅಂದ್ರೆ ಅದು ಬಡಿಂಗ್ ಸ್ಟೇಜ್ ಇಂದಾನೆ ಗಿಡವಾಗಿ ಬಗ್ಗದ್ದು ಮರವಾಗಿ ಬಗ್ಗುತ್ತೆ ಅಂತ ಹೇಳ್ತಾರೆ.
Very true.
So ಆ ಟೆಂಡರ್ ಏಜ್ ಇಂದಾನೇ ದೇಹಕ್ಕೆ ಒಳ್ಳೆ ಅಂಶಗಳನ್ನ ಕೊಡೋದು ತುಂಬಾ ಇಂಪಾರ್ಟೆಂಟ್. ಅವ್ರ ಮುಂದೆ ಹೆಲ್ದಿ ಆಗಿರ್ಬೇಕು, ಲಾಂಗ್ ಲೈಫ್ ಬೇಕು, ಲಾಂಗ್ ಹೆಲ್ದಿ ಲೈಫ್ ಬೇಕು ಅಂದ್ರೆ. So next I would request you, ಮಕ್ಕಳ ಒಂದು ನ್ಯೂಟ್ರಿಷನ್ ಬಗ್ಗೆ ಅಥವಾ ಅವರ ಫುಡ್ ಇಂಟೇಕ್ ಬಗ್ಗೆ, ಸ್ಪೆಷಲಿ ನ್ಯೂ ಮಾಮ್ಸ್ ಅವ್ರಿಗೆ ಆ ಮಕ್ಳಿಗೆ ಏನ್ ಕೊಡ್ಬೇಕು ಅಂತ ಗೊತ್ತಾಗಲ್ಲ, ಮಕ್ಳಿಗೆ ಸ್ನಾಕ್ಸ್ ಏನ್ ಕಳಿಸ್ಲಿ ಅನ್ನೋದ್ರಲ್ಲಿ ತಪ್ಪಾಗ್ತಿದೆ, ಮಕ್ಳಿಗೆ ಬೆಳಿಗ್ಗೆ ತಿಂಡಿ ಕೊಡೋದ್ರಲ್ಲಿ ಎಷ್ಟೋ ಗೊತ್ತಿಲ್ಲದೆ ತಪ್ಪುಗಳಾಗ್ತದೆ. ಇದ್ರ ಬಗ್ಗೆ ಒಂದಷ್ಟು ವಿಚಾರ ಮಾಡೋಣ.
Definitely I would be more than happy.
Yes,
And ನನಗೆ ಇದು ತುಂಬ favourite topic. So <laughs> I think I would be happy.
that's wonderful. <laughs> Yes, thank you Megha, thank you so much.
Yes, thank you, thank you so much Roopa.